ಶ್ರೀ ಗುರುಭ್ಯೋ ನಮಃ. ನಮಸ್ಕಾರ ಸ್ನೇಹಿತರೆ, ನಮ್ಮ ಸುಧ್ಯಾನ ವಾಹಿನಿಗೆ ಆತ್ಮೀಯ ಸ್ವಾಗತ. ಮಹಾಭಾರತದ ಪಾತ್ರ ಸಂಗತಿಗಳಲ್ಲಿ ಇಂದಿನ ಅಜಮೀಢ ಪಾತ್ರವನ್ನು ಒಂದಿನಿತು ತಿಳಿಯುವ ಪ್ರಯತ್ನ. ಮಹಾಭಾರತದ ಆದಿಪರ್ವದ ತೊಂಬತ್ತನೇ ಅಧ್ಯಾಯದ ಮೂವತ್ತು ಮೂವತ್ತೊಂದನೇ ಶ್ಲೋಕಗಳಲ್ಲಿ ಅಜಮೀಢನ ವಂಶದ ವಿಷಯ ಪ್ರಸ್ತಾವಿತವಾಗಿದೆ. ತ್ವಯ್ಯಾಧೀನಂ ಕುರುಕುಲಮಾಜಮೀಢ ಎಂದಾಗಲಿ, ಭರತಸ್ಯಾನ್ವಯೇ ಚೈವ ಅಜಮೀಢೋ ನಾಮ ಪಾರ್ಥಿವಃ ಬಭ್ಯುವ ಭರತಶ್ರೇಷ್ಠ ಯಜ್ವ ಧರ್ಮಭೃತಾಂ ವರಃ ಎಂದು ಮುಂತಾಗಿಯಾಗಲಿ ಕತೆ ಹೇಳುವ ಸಂದರ್ಭಗಳಲ್ಲೆಲ್ಲ ವೈಶಂಪಾಯನನು ಜನಮೇಜಯನಿಗೆ ನೀನು ಅಜಮೀಢ ವಂಶದವನಾಗು ಎಂದು ಹಲವಾರು ಬಾರಿ ಹೇಳುತ್ತಾನೆ. ಪುರುವಂಶದ ರಾಜಶ್ರೇಷ್ಠನೆಂದು ಪ್ರಕೀರ್ತಿತನಾ ಆಗಿರುವ ಈತನ ವಂಶ ವಿವರಗಳು ಮಹಾಭಾರತದ ಅಧ್ಯಯನಕ್ಕೆ ಹಿನ್ನೆಲೆಯನ್ನು ಒದಗಿಸುತ್ತವಾದ್ದರಿಂದ ಆ ಬಗೆಗೆ ತಿಳಿದುಕೊಳ್ಳುವುದು ಅಗತ್ಯ. ಭಾರತದ ಉದ್ದಕ್ಕೂ ಭೀಮ, ವಿದುರ, ಕೌರವ, ಸಂವರಣ ಇವರುಗಳ ಬಗೆಗೆ ವಿವರ ಕೊಡುವಾಗ ವೈಶಂಪಾಯನ ಈ ಹೆಸರನ್ನು ಧಾರಾಳವಾಗಿ ಪ್ರಸ್ತಾವಿಸಿದ್ದಾರೆ. ಈ ಅಜಮೀಢನಿಂದ ಬಾರ್ಹದಿಶ, ಪಾಂಚಾಲ ಮತ್ತು ಕೌರವ ವಂಶಗಳು ಬೆಳಗಿದವೆಂದು ಕವಿ ಹೇಳುತ್ತಾನೆ. ಅಜಮೀಢ ಪುರುವಿನ ವಂಶದವನು. ಪುರುವಿನ ಮಗ ಪ್ರಾಚೀನ್ವಾನ ಅಥವಾ ಪ್ರಾಚೀಶ. ಪ್ರಾಚೀನ್ವಾನನ ವಂಶದಲ್ಲಿ ಅತಿಸಾರ ಬರುತ್ತಾನೆ. ಇವನಿಗೆ ಮತಿಸಾರ ಅನ್ನೋ ಹೆಸರೂ ಇದೆ. ಈ ಅತಿಸಾರನಿಗೆ ಸುಮತಿ, ಧ್ರುವ ಮತ್ತು ಅಪ್ರತಿರಥ ಎಂಬ ಮೂವರು ಮಕ್ಕಳು. ಸುಮತಿಯ ಮಗ ದುಷ್ಯಂತ, ಆತನೇ ಶಕುಂತಲೆಯ ಗಂಡ. ದುಷ್ಯಂತನ ಮಗ ಭರತ, ಭರತನ ಪುತ್ರ ಭುಮನ್ಯು. ಈ ಭುಮನ್ಯುವಿಗೆ ಬೃಹಕ್ಷತ್ರ, ಬೃಹಕ್ಷತ್ರ, ಮಹಾವೀರ್ಯ, ನರ, ಗರ್ಗ ಎಂಬ ನಾಲ್ವರು ಮಕ್ಕಳಿದ್ದರು. ಈ ಬೃಹಕ್ಷತ್ರನ ಮಗನೇ ಕೌರವರ ರಾಜಧಾನಿಯಾದ ಹಸ್ತಿನಾವತಿಯನ್ನು ನಿರ್ಮಿಸಿದ ಹಸ್ತಿ. ಹಸ್ತಿಯ ಹಿರಿಯ ಮಗನೇ ಅಜಮೀಢ. ಇನ್ನೊಂದು ಪಾಠದ ಪ್ರಕಾರ ಅಜಮೀಢನು ಸೋಮವಂಶದ ಸುಹೋತ್ರ.
ಐಕ್ಷ್ವಾಕಿಯರ ಮಗ. ಅಜಮೀಢನಿಗೆ ದ್ವಿಮೀಢ, ಪುರುಮೀಢ ಎಂಬ ಇಬ್ಬರು ತಮ್ಮಂದಿರು ಇದ್ದರು. ಅಜಮೀಢನೇ ಹಿರಿಯ ಮಗ. ಅದನ್ನೇ ವ್ಯಾಸರು ಅಜಮೀಢೋ ವರಸ್ತೇಷಾಂ ತಸ್ಮಿನ್ ವಂಶ ಪ್ರತಿಷ್ಠಿತಃ ಎಂದು ಹೇಳಿದ್ದಾರೆ. ಇವನಿಗೆ ಭೂಮಿನಿ, ನೀಲಿ ಮತ್ತು ಕೇಶಿನೀಯರೆಂಬ ಮೂವರು ಪತ್ನಿಯರಿದ್ದರು. ಇವರಿಂದ ಕ್ರಮವಾಗಿ ರಾಜನು ಋಕ್ಷ್ವ, ದುಷ್ಯಂತ, ಪರಮೇಷ್ಠಿ, ಜಹ್ನು, ಪ್ರಜಾನ್, ರೂಪಿಣಿ ಎಂಬ ಆರು ಮಕ್ಕಳನ್ನು ಪಡೆದ. ಈತನಿಂದ ಬಾರ್ಹದಿಶ, ಪಾಂಚಾಲ, ಕೌರವ ವಂಶಗಳು ಬಂದವು. ಕುತೂಹಲವುಳ್ಳವರು ಅಜಮೀಢನ ವಂಶದ ವೃಕ್ಷವನ್ನು ಹೀಗೆ ಬಿಡಿಸಬಹುದು. ವಿಷ್ಣು, ಬ್ರಹ್ಮ, ಅತ್ರಿ, ಚಂದ್ರ, ಬುಧ, ಪುರೂರವ, ಆಯು, ನಹುಷ, ಯಯಾತಿ, ಪೂರು, ಜನಮೇಜಯ, ಪ್ರಾಚೀನ್ವ, ಮನಸ್ಯು, ವೀತಭಯ, ಶುಂಡು, ಬಹುವಿಧ, ಸಂಯಾತಿ, ರಹೋವಾದಿ, ಭದ್ರಸ್ವ, ಮತಿಸಾರ, ಸತುರೋಧ, ದುಷ್ಯಂತ, ಭರತ, ಬ್ರಹ್ಮಕ್ಷತ್ರ, ಹಸ್ತಿ, ಅಜಮೀಢ ಎಂಬುದಾಗಿ. ಇವಿಷ್ಟು ಅಜಮೀಢನ ಕುರಿತಾದ ಸಣ್ಣದಾದ ಮಾಹಿತಿ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ. ಅಲ್ಲಿಯವರೆಗೆ ಆರೋಗ್ಯದ ಕಡೆ ಗಮನವಿರಲಿ. ನಮ್ಮ ಸುಧ್ಯಾನಕ್ಕೆ ನಿಮ್ಮ ಬೆಂಬಲವಿರಲಿ. ಧನ್ಯವಾದಗಳು.